ಅವಳು ಅಮೋಘನ್ ತೋಳನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಪ್ಲೀಸ್ ಅಮೋಘ್, ನನ್ನನ್ನು ಬಿಟ್ಟು ಹೋಗ್ಬೇಡ, ನಾನು ಮಾಡಿದ ತಪ್ಪು ಅಂತ ನಂಗೆ ಗೊತ್ತಾಗಿದೆ, ಬಟ್ ಆ ಟೈಮಲ್ಲಿ ನನಗೆ ನಮ್ಮನ್ನು ನಿಂತವನು ಅಂತ ಗೊತ್ತಿರಲಿಲ್ಲ. I am sorry Amogh, I am really sorry, please ನನ್ನನ್ನು ಬಿಟ್ಟು ಹೋಗ್ಬೇಡ. ಶ್ರೀಲೀಲಾ ನೋವಲ್ಲಿ ರಿಕ್ವೆಸ್ಟ್ ಮಾಡಿದ್ಲು. ಅದಕ್ಕೆ ಅಮೋಘ್ ನಿಟ್ಟುಸಿರು ಬಿಡ್ತಾ, ನಾವಿಬ್ಬರು ಮದುವೆ ಆಗಿ ಎಷ್ಟು ವರ್ಷ ಆಯಿತು ಶ್ರೀ? 3 ವರ್ಷ. ಇಷ್ಟು ವರ್ಷದಲ್ಲಿ ನಾನು ನಿನಗೆ ಏನೇನು ಮಾಡಿದ್ದೀನಿ ಅಂತ ನಿನಗೆ ಐಡಿಯಾನೇ ಇಲ್ಲ ಗೊತ್ತಾ? ಅವತ್ತು ಯದ್ವಿಕಾ ಕಾಂಟ್ರಾಕ್ಟನ್ನು ಸ್ಪೆಷಲಿ ನಿನಗೆ ಕೊಡಬೇಕು ಅಂತ Arasu ಮೀಡಿಯಾಗೆ ಆರ್ಡರ್ ಮಾಡಿದ್ದೆ ನಾನು. ಹಾಗೆ ಕಾರ್ತಿಕ್ ಕೈಯಿಂದ AK corporation ಮತ್ತು ಚಕ್ರವರ್ತಿ ಗ್ರೂಪ್ಸ್ ಮೇಜರ್ ಶೇರ್ಸ್ ಕೊಡಿಸಿದ್ದು ನಾನೇ. ಇಷ್ಟೇ ಅಲ್ಲ, ನೀನು ತುಂಬ ಇಷ್ಟ ಅಂತ ಹೇಳಿದ್ದಕ್ಕೆ ಡ್ರೀಮ್ ಲವರ್ ನೆಕ್ಲೆಸ್ನ ತಂದು ಕೊಟ್ಟಿದ್ದು ನಾನೇ. ಆದರೆ ನೀನು ನನಗೆ ಅಂತ ಏನು ಮಾಡಿದೆ ಶ್ರೀ? ಎಷ್ಟು ಈಸಿಯಾಗಿ we are finished ಅಂತ ಹೇಳ್ಬಿಟ್ಟೆ ಅಲ್ಲ. Okay, then we are finished, ಇನ್ನು ಹಾಗಿದ್ರೆ ಅದೇ ಥರ ಇರೋಣ ಅಂತ ಕಹಿಯಾಗಿ ಹೇಳ್ದ. ನಂತರ ಅಮೋಘ್ ಕೋಲ್ಡ್ ಆಗಿ, ನನ್ನ ಬೆಸ್ಟ್ ಫ್ರೆಂಡ್ ಜಗನ್ ಈಗಲೂ ಹಾಸ್ಪಿಟಲಲ್ಲಿ ಮಲಗಿದಾನೆ, ನಂಗೆ ಅವನನ್ನು ನೋಡೋದಕ್ಕೆ ಹೋಗಬೇಕು, ನಾನು ಹೋಗ್ತೀನಿ. ಬಟ್ ನೀನು ಒಂದು ವಿಷಯನ ನೆನ್ಪಿಟ್ಕೊ, ಇವತ್ತು ಜಗನ್ಗೆ ಈ ಪರಿಸ್ಥಿತಿ ಬರೋದಕ್ಕೆ ನೀನೇ ಕಾರಣ ಅಂತ ಹೇಳ್ದ. ನಂತರ ಅವನು ಸಿಟ್ಟಲ್ಲಿ ಶ್ರೀಲೀಲಾ ಕೈನ ಬಿಡಿಸ್ಕೊಂಡು ಕಾರ್ ಒಳಗೆ ಕೂತ್ಕೊಂಡ. ಹಾಗೆ ಅವನು ಮತ್ತೆ ಶ್ರೀಲೀಲಾ ಕಡೆ ತಿರುಗು ನೋಡದೆ ಕಾರ್ ಡ್ರೈವ್ ಮಾಡ್ಕೊಂಡು ಹೊರಟೇ ಹೋದ. ಅಮೋಘ್ ಬೆಳಗ್ಗೆಯಿಂದ ಸಂಜೆ ತನಕ ಜಗನ್ ಜೊತೆ ಇದ್ದು ಅವನನ್ನ ಕೇರ್ ಮಾಡಿದ್ರೆ ರಾತ್ರಿ ಪೆಂಟ್ ಹೌಸಿಗೆ ಬಂದು ಹರ್ಬಲ್ ಮೆಡಿಸಿನ್ ಸ್ಟಡಿ ಮಾಡ್ತಾ ಇದ್ದ. ಅವನು ಬೇರೆ ಬೇರೆ ಬುಕ್ಸ್ ಓದಿ ಯಾವುದಾದ್ರೂ ಟ್ಯಾಬ್ಲೆಟ್ ಜಗನ್ ಕ್ಯೂರ್ ಮಾಡುತ್ತಾ ಅಂತ ಚೆಕ್ ಮಾಡ್ತಾ ಇದ್ದ. ಇದೇ ರೀತಿ 3 ದಿನ ಕಳೀತು. ಈಗ ಜಗನ್ ಮೈ ಮೇಲಿನ ಇಂಜುರೀಸ್ ಸುಮಾರಷ್ಟು ಕಡಿಮೆ ಆಗಿದ್ವು. ಅವನಿಗೆ ಪ್ರಜ್ಞೆ ಬಂದಿದ್ರು ಡಾಕ್ಟರ್ ಈಗಲೂ ಕೂಡ ಇವನ್ ಎದ್ದು ಓಡಾಡೋದು ಕಷ್ಟ ಅಂತಾನೆ ಹೇಳಿದ್ರು. ಅವತ್ತು ಜ್ಯೋತಿ ಜಗನ್ ಪಕ್ಕ ಕೂತ್ಕೊಂಡು ಅವನಿಗೆ ಸೂಪ್ ಕುಡಿಸ್ತಾ ಇದ್ಲು. ಜಗನ್ ಅವಳಿಗೆ ಸಾಕು ಅಂತ ಸನ್ನೆ ಮಾಡಿ ಕ್ಯೂರಿಯಾಸಿಟಿಯಿಂದ, ಜೋ, ನಮನ್ಗೆ ಯಾರು ಅಷ್ಟೊಂದು ಹೊಡೆದಿರ್ಬೋದು, ಅದು ಅಮೋಘನೇ ಅಂತ ನಿನಗನ್ಸುತ್ತಾ ಅಂತ ಕೇಳ್ದ. ಅದಕ್ಕೆ ಜ್ಯೋತಿ, ಅನ್ಸೋದೇನು ಬಂತು, ನನಗಂತೂ ಪಕ್ಕ ಇದು ಅಮೋಘಂದೇ ಕೆಲಸ ಅಂತ ಗೊತ್ತಿದೆ, ಅವನನ್ನು ಬಿಟ್ಟರೆ ಇನ್ಯಾರೂ ಹೀಗೆ ಮಾಡೋದಕ್ಕಾಗಲ್ಲ. ಅವತ್ತು ನಿನ್ನ ಮೇಲೆ ಅಟ್ಯಾಕ್ ಆದ ದಿನ ಅಮೋಘ್ ತುಂಬ ಸಿಟ್ಟಲ್ಲಿದ್ದ, ನಿಂಗೆ ಈ ಗತಿ ತಂದವ್ರ ಮೇಲೆ ಸೇಡ್ ತೀರಿಸ್ಕೊಳ್ತೀನಿ ಅಂತ ಹಾಸ್ಪಿಟಲಿಂದ ಹೋಗಿದ್ದ. ಮಾರನೇ ದಿನಾನೇ ಈ ನ್ಯೂಸನ್ನ ನಾವೆಲ್ಲ ನೋಡಿದ್ದು ಅಂತ ಹೇಳಿದ್ಲು. ವಾರ್ಡ್ ಡೋರ್ ಓಪನ್ ಆಯಿತು. ಜ್ಯೋತಿ ಮತ್ತೆ ಜಗನ್ ತಿರುಗಿ ಡೋರ್ ಹತ್ರ ನಿಂತಿದ್ದ ವ್ಯಕ್ತಿನ ನೋಡಿ ಜೋರಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಜಗನ್ನಂತೂ ಆದಷ್ಟು ನಗು ಕಂಟ್ರೋಲ್ ಮಾಡ್ಕೊಳ್ತಾ, ಏನೋ ಅಮೋಘಿದು, ಯಾವುದಾದ್ರೂ ಮೈನಿಂಗ್ ಕೆಲ್ಸಕ್ಕೆ ಹೋಗಿದ್ಯಾ ಅಂತ ಕೇಳ್ದ. ಅದನ್ನ ಕೇಳಿ ಜ್ಯೋತಿ ಇನ್ನೂ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಮೋಘನ್ ಮುಖ ತುಂಬ ಮಸಿ ಮೆತ್ಕೊಂಡಿತ್ತು. ತಗೋ, ಮೊದಲು ಈ ಟ್ಯಾಬ್ಲೆಟ್ನ ನುಂಗು ಅಂತ ಒಂದು ಟ್ಯಾಬ್ಲೆಟ್ನ ಜಗನ್ ಬಾಯಿಗೆ ಹಾಕ್ತ. ಜಗನ್ ಅದನ್ನ ನುಂಗಿದ್ದೆ ಜೋರ್ ಜೋರಾಗಿ ಕೆಮ್ತಾ, ಅಪ್ಪ ಅಮೋಘ್, ಏನೋ ಇದು, ಇಷ್ಟು ಕಹಿಯಾಗಿದೆ, ಟ್ಯಾಬ್ಲೆಟ್ ಹೆಸರಲ್ಲಿ ಏನು ಕೊಟ್ಟೆ ನೀನು ಅಂತ ಕೇಳ್ದ. ಇದು ತುಂಬ ಕಹಿ ಇದೆ, ಆದರೆ ಇದರಿಂದ ನೀನು ಪಕ್ಕಾ ರಿಕವರ್ ಆಗ್ತೀಯ. ತುಂಬ ಒಳ್ಳೆ ಮೆಡಿಸಿನ್ ಇದು. ಇದಕ್ಕೊಂದು ಇಂಟ್ರೆಸ್ಟಿಂಗ್ ಹೆಸರು ಕೂಡ ಇದೆ, ರೆಸ್ಟೋರೇಷನ್ ಪಿಲ್. ನಾನು ಇದನ್ನ ಪ್ರಿಪೇರ್ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ಅಂತ ಹೇಳ್ದ. ರೆಸ್ಟೋರೇಷನ್ ಪಿಲ್ ಹಾಗಂದ್ರೆ ಏನು ಅಂತ ಕೇಳ್ದ. ಜ್ಯೋತಿನೂ ಈಗ ಅದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಫುಲ್ ಕ್ಯೂರಿಯಸ್ ಆದ್ಲು. ನಾನು ಈ ಟ್ಯಾಬ್ಲೆಟ್ನ ಸುಮಾರು ಎಕ್ಸಾಟಿಕ್ ಹರ್ಬ್ಸ್ ಮತ್ತು ಒಂದಷ್ಟು ಆ್ಯನಿಮಲ್ ಪ್ರಾಡಕ್ಟ್ಸ್ನ ಬಳಸಿ ಪ್ರಿಪೇರ್ ಮಾಡಿದ್ದೀನಿ. ನನಗಿರೋ ನಾಲೆಜನ್ನೇನಾದರೂ ಕಂಪೇರ್ ಮಾಡೋದಾಗಿದ್ದರೆ ಇದನ್ನು ಪ್ರಿಪೇರ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ನಿನ್ನೆ ರಾತ್ರಿ ಎಲ್ಲ ಕೂತು 8 ಸಲ ಇದನ್ನು ಮಾಡಿ ಫೇಲ್ ಆದ ನಂತರ ಫೈನಲಿ ಸಕ್ಸಸ್ ಆಯಿತು. ಅಮೋಘ್ ಸೀರಿಯಸ್ ಆಗಿ ಹೇಳ್ದ. ಅಮೋಘ್ ಕೊಟ್ಟ ರೆಸ್ಟೋರೇಷನ್ ಪಿಲ್ ಬಾಡಿಲಿರೋ ಬೋನ್ಸ್ ಮತ್ತು ಟಿಶ್ಯೂಸ್ನ ರೀಕನೆಕ್ಟ್ ಮಾಡ್ತಾ ಇತ್ತು. ಇದು ಈಗಿನ ಜಗನ್ ಕಂಡೀಷನ್ಗೆ ಕರೆಕ್ಟಾಗಿ ಸೂಟ್ ಆಗ್ತಾ ಇತ್ತು. ಜಗನ್ ಟ್ಯಾಬ್ಲೆಟ್ ನುಂಗಿ ಅರ್ಧ ಗಂಟೆ ಆಗಿತ್ತಷ್ಟೇ. ಈಗ ಅವನ ಬಾಡಿಲಿ ಏನೋ ಚೇಂಜ್ ಆಗಿರೋ ಹಾಗೆ ಅವನಿಗೆ ಅನ್ನಿಸ್ತಾ ಇತ್ತು. ಅವನು ಫೇಸ್ ಒಂಥರ ಮಾಡಿಕೊಂಡು ಸಡನ್ನಾಗಿ ಬೆಡ್ ಮೇಲೆ ಕೂತ್ಕೊಂಡ. ಜ್ಯೋತಿಗಂತೂ ಜಗನ್ ಸಡನ್ನಾಗಿ ರಿಕವರ್ ಆಗ್ತಿರೋದು ನೋಡಿ ಖುಷಿಗೆ ಅಳೋನೇ ಬಂತು. ಅವಳು ಇಂಥ ಒಂದು ಮಿರಾಕಲ್ ಆಗಲಿ ಅಂತ ಯಾವತ್ತು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ಲು. ಆದರೆ ಅಮೋಘ್ ಹೆಲ್ಪಿಂದ ಇಷ್ಟು ಬೇಗ ಆಗತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಜಗನ್ ಅಂತೂ ಎಕ್ಸೈಟ್ ಆಗಿ, ಬಾ ಅಮೋಘ್, ನಾವೆಲ್ಲಾದ್ರೂ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ ಬೆಡ್ಡಿಂದ ಏಳೋದಕ್ಕೆ ಹೊರಟ. ಅಮೋಘ್ ಅದನ್ನ ನೋಡಿ ಜಗನನ್ ತಡಿತಾ, ವೇಟ್ ಜಗನ್, ನೀನಿನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ, ಇದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ. ನೀನು ಸರಿಯಾಗಿ ಕೈ ಕಾಲನ್ನ ಯೂಸ್ ಮಾಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತೆ, ಅಲ್ಲಿ ತನಕ ಪ್ಲೀಸ್ ಪೇಷನ್ಸಿಂದ ಇರು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅದಕ್ಕೆ ಜ್ಯೋತಿನೂ ಅವನ ಮಾತಿಗೆ ಸಪೋರ್ಟ್ ಮಾಡ್ತಾ, ಅಮೋಘ್ ಹೇಳ್ತಿರೋದು ಸರಿಯಾಗಿದೆ ಜಗನ್, ಟ್ಯಾಬ್ಲೆಟ್ ತೊಗೊಂಡು ಅರ್ಧ ಗಂಟೆಯಲ್ಲಿ ನಿನಗೇನು ಓಡಾಡೋದಕ್ಕೆ ಬರೋದಿಲ್ಲ. ಫಸ್ಟ್ ನೀನು ಫಿಸಿಕಲ್ ಥೆರಪಿ ಎಲ್ಲ ಮುಗಿಲಿ, ಬಟ್ ಅದಕ್ಕಿಂತ ಮುಂಚೆ ನಾವು ಒಂದ್ಸಲ ಹೋಗಿ ನಿನ್ನ ತಾತನ ಮೀಟ್ ಮಾಡಬೇಕು. ನೀನು ಹಾಸ್ಪಿಟಲೈಸ್ ಆದಾಗಿಂದ ಅವ್ರು ತುಂಬ ವರಿ ಮಾಡ್ಕೊಂಡಿದ್ದಾರೆ, ಟೆನ್ಷನಲ್ಲಿ ಊಟನೂ ಮಾಡ್ತಾ ಇಲ್ಲ ಅಂತ ಹೇಳಿದ್ಲು. ಜಗನ್ ಅದನ್ನು ಕೇಳಿ ಎಕ್ಸೈಟ್ ಆಗಿ, ಹಾಗಿದ್ರೆ ಈಗಲೇ ಹೋಗೋಣ, ಒಟ್ನಲ್ಲಿ ನನಗಿನ್ನೂ ಹಾಸ್ಪಿಟಲಲ್ಲಿ ಇರೋದಕ್ಕಂತೂ ಸಾಧ್ಯ ಇಲ್ಲ ಅಂತ ಹೇಳ್ದ.
ಜ್ಯೋತಿ ಮತ್ತೆ ಅಮೋಘ್ ಇಬ್ರು ಜಗನ್ ಮಾತು ಕೇಳಿ ಮುಖ ಮುಖ ನೋಡ್ಕೊಂಡು ಹೆಲ್ಪ್ಲೆಸ್ ಆಗಿ ತಲೆ ಆಡ್ಸಿದ್ರು. ಸಂಜೆ 6 ಗಂಟೆ ಹೊತ್ತಿಗೆ ಮೂರೂ ಜನ ವರ್ಮಾ ಮ್ಯಾನ್ಷನ್ಗೆ ಬಂದರು. ಮನೋಹರ್ ವರ್ಮಾ ಅಂತೂ ಜಗನ್ ರಿಕವರ್ ಆಗ್ತಿರೋದನ್ನ ನೋಡಿ ತುಂಬ ಖುಷಿಯಾದ್ರು. ಮನೋಹರ್ ಅವನ ಕಂಡೀಷನ್ ನೋಡ್ತಾ, ನೀನಿಷ್ಟು ಫಾಸ್ಟಾಗಿ ರಿಕವರ್ ಆಗ್ತಿರೋದು ನೋಡಿ ನನಗೆಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಮಗು, I am sure ನೀನಾದಷ್ಟು ಬೇಗ ಕಂಪ್ಲೀಟಾಗಿ ಮೊದಲಿನ ಹಾಗೆ ಆಗ್ತೀಯಾ ಅಂತ ಹೇಳಿದ್ರು. ನಂತರ ಅವರು ಸ್ಮೈಲ್ ಮಾಡ್ತಾ, ನೀನು ಸರಿಯಾದ ಟೈಮ್ಗೆ ಡಿಸ್ಚಾರ್ಜ್ ಆಗಿದೆಯಾ, ಇನ್ನು ಸ್ವಲ್ಪ ದಿನದಲ್ಲೇ ಬೆಂಗಳೂರಲ್ಲಿ ನ್ಯಾಚುರಲ್ ಹೀಲಿಂಗ್ ಆರ್ಟ್ಸ್ ಬಗ್ಗೆ ಒಂದು ಹೊಸ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನೀನು ಬೇಗ ಹುಷಾರಾದರೆ ನಿನ್ನ ಕಸಿನ್ಸ್ ಜೊತೆ ಅಲ್ಲಿಗೆ ಹೋಗ್ಬೋದು ಅಂತ ಆಸೆಯಿಂದ ಹೇಳಿದ್ರು. ಆದರೆ ಅವ್ರ ಮಾತು ಕೇಳಿ ಜಗನ್ ವರೀಡಾಗಿ, ನಾನು ಹೇಗೆ ಸ್ಕೂಲಿಗೆ ಹೋಗ್ಲಿ ತಾತ, ಆಮೇಲೆ ನಮ್ಮ ಬಿಸ್ನೆಸ್ ಯಾರು ನೋಡ್ಕೊಳ್ತಾರೆ ಅಂತ ಕೇಳ್ದ. ಅದಕ್ಕೆ ಮನೋಹರ್ ನಾರ್ಮಲ್ ಆಗಿ, ನೀನು ಅದ್ರ ಬಗ್ಗೆ ವರಿ ಮಾಡಬೇಡ, ನಿನ್ನ ಕ್ಲಾಸಸ್ ನಡೆಯುವಾಗ ಬಿಸ್ನೆಸ್ನ ನಿನ್ನ ಹೆಂಡತಿ ಜ್ಯೋತಿ ಹ್ಯಾಂಡಲ್ ಮಾಡ್ತಾಳೆ, ಅವಳಿಗೆ ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ, ಆದರೆ ಬುದ್ಧಿವಂತಿಕೆಯಲ್ಲಿ ನಿನಗಿಂತ ಕಡಿಮೆನೂ ಇಲ್ಲ ಅವಳು ಅಂತ ಹೇಳಿದ್ರು. ಜಗನ್ ಅದಕ್ಕೆ ಸರಿ ಅಂತ ತಲೆ ಆಡಿಸ್ದ. ಈಗ ಸಡನ್ ಆಗಿ ಅವನ ತಲೆಯಲ್ಲಿ ಒಂದು ಹೊಸ ಐಡಿಯಾ ಬಂತು. ಅವನು ಅಮೋಘನ್ ಕಡೆ ತಿರುಗಿ, ಅಮೋಘ್ ನೀನು ನನ್ನ ಜೊತೆ ಸ್ಕೂಲಿಗೆ ಬರ್ತೀಯಾ ಅಂತ ಕೇಳ್ದ. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ಏನು ಜೋಕ್ ಮಾಡ್ತಿದ್ಯಾ ಜಗನ್, ಪ್ರಪಂಚನೇ ಪ್ರಳಯ ಆಗ್ತಾ ಇದ್ರು ನಾನು ಮಾತ್ರ ಇಂಥ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳಲ್ಲ, ನಾನು ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅಮೋಘಂಗೆ ಈಗ ಅಲಯನ್ಸ್ನ ಡೈರೆಕ್ಟರ್ ಹೇಳಿದ ಮಾತುಗಳು ನೆನಪಾದ್ವು. ಅವನು ಈ ಸ್ಕೂಲ್ ಅಟೆಂಡ್ ಆಗಿ ಅಲಯನ್ಸ್ ಒಪ್ಸಿರೋ ಕೆಲಸ ಮಾಡಬೇಕಾಗಿತ್ತು. ಅಮೋಘ್ ಅದನ್ನೆಲ್ಲ ಯೋಚನೆ ಮಾಡ್ತಾ ತನಗೆ ಸಿಕ್ಕ ಫಸ್ಟ್ ಮಿಷನ್ಗೆ ರೆಡಿ ಆದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.